ಟಾಂಗಾ ಪರಂಪರೆ ಸಂಸ್ಕೃತಿಗೆ ಮತ್ತಷ್ಟು ಒತ್ತು ನೀಡುವ ನಿಟ್ಟಿನಲ್ಲಿ ಸರ್ಕಾರದಿಂದ ನಯಾ ಪ್ಲಾನ್ ರೆಡಿಯಾಗಿದೆ. ಪ್ರವಾಸಿಗರಿಗೆ ಟಾಂಗಾ ಮೂಲಕ ಮೈಸೂರಿನ ಪಾರಂಪರಿಕತೆ ದರ್ಶನ ಮಾಡಿಸೋಕೆ ಸರ್ಕಾರ ಹೊರಟಿದೆ. ಕೇಂದ್ರ ಸರ್ಕಾರದ ಸ್ವದೇಶ್ ದರ್ಶನ್ ಯೋಜನೆಯ ಅಡಿ ಏನೇನು ಜಾರಿ ಆಗಲಿದೆ, ಯಾವೆಲ್ಲ ಸೌಲಭ್ಯ ಪ್ರವಾಸಿಗರಿಗೆ ಸಿಗಲಿದೆ ಅಂತ ಡೀಟೇಲ್ಸ್ ಕೊಡ್ತೀವಿ. ಟಾಂಗಾ ಸವಾರಿ ಮಾಡೋದನ್ನ ನೀವು ಮರಿಬೇಡಿ.
ಟಾಂಗಾ ಸವಾರಿ ರಾಜ ಮಹಾರಾಜರ ಕಾಲಾವಧಿಯಲ್ಲಿ ಹೆಚ್ಚು ಬಳಕೆಯಲ್ಲಿತ್ತು. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ತಲುಪಲು ಟಾಂಗಾ ಗಾಡಿಯನ್ನೇ ಅವಲಂಬಿಸಬೇಕಿತ್ತು. ಮೈಸೂರು ಅರಸೊತ್ತಿಗೆ ಅವಧಿಯಲ್ಲಿ ನಿರ್ಮಿಸಿರುವ ಕುದುರೆ ಲಾಯ ಇಂದಿಗೂ ಮೈಸೂರಿನಲ್ಲಿ ಆಕರ್ಷಣೀಯ. ಟಾಂಗಾ ಗಾಡಿಯಲ್ಲಿ ಒಂದು ಸುತ್ತು ಹಾಕಿದ್ರೆ ರಾಜರ ಕಾಲದ ವೈಭವ ಕಣ್ಮುಂದೆ ಹಾದು ಹೋಗುತ್ತದೆ. ಇಂತಹ ಸೊಬಗನ್ನ ಇನ್ನಷ್ಟು ಹೆಚ್ಚಿಸಲು ಸರ್ಕಾರ ಪ್ಲಾನ್ ಮಾಡಿದೆ. ಟಾಂಗಾ ಮೂಲಕ ಮೈಸೂರಿನ ಪಾರಂಪರಿಕತೆ ದರ್ಶನ. ಹೌದು, ಹೊಸ ಟಾಂಗಾ ಮಾರ್ಗಗಳು, ನಿಲ್ದಾಣಗಳನ್ನ ನಿರ್ಮಿಸಿ ಮೈಸೂರಿನ ಟಾಂಗಾ ಸಾರೋಟು ಸಂಸ್ಕೃತಿಗೆ ಪುನಶ್ಚೇತನ ನೀಡುವ ಹಾಗೂ ಪ್ರವಾಸಿಗರಿಗೆ ಟಾಂಗಾ ಮೂಲಕ ಮೈಸೂರಿನ ಪಾರಂಪರಿಕತೆ ದರ್ಶನ ಮಾಡಿಸಲು 22.12 ಕೋಟಿ ರೂಪಾಯಿ ವೆಚ್ಚದ ಯೋಜನೆ ಜಾರಿಗೊಳಿಸಲಾಗುತ್ತಿದೆ. ಸ್ವದೇಶ್ ದರ್ಶನ್ ಯೋಜನೆಯಡಿ ಪುನಶ್ಚೇತನ. ಕೇಂದ್ರ ಸರ್ಕಾರದ ಸ್ವದೇಶ್ ದರ್ಶನ್ ಯೋಜನೆಯಡಿ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಈ ಯೋಜನೆ ಜಾರಿಗೊಳಿಸುತ್ತಿದೆ. ಈಗಾಗಲೇ ಇದಕ್ಕೆ ಸಂಬಂಧಿಸಿದ ಡಿಪಿಆರ್ ಸಿದ್ಧಗೊಳಿಸಿ ಅನುಮೋದನೆ ಪಡೆಯಲಾಗಿದೆ. ಅಲ್ಲದೆ ಯೋಜನೆಗೆ ಅಧಿಕೃತವಾಗಿ ಚಾಲನೆ ನೀಡಲಾಗಿದೆ. ಸದ್ಯ ಟೆಂಡರ್ ಪ್ರಕ್ರಿಯೆ ನಡೆಸಲಾಗ್ತಾ ಇದ್ದು, ಶೀಘ್ರವೇ ಕಾಮಗಾರಿ ಆರಂಭವಾಗಲಿದೆ. ಸದ್ಯ ಮೈಸೂರಿನಲ್ಲಿ 40 ಟಾಂಗಾ, 25 ಸಾರೋಟುಗಳು ಕಾರ್ಯನಿರ್ವಹಿಸುತ್ತಿದ್ದು, ಟಾಂಗಾ ಪರಂಪರೆ ಮುನ್ನಡೆಸುತ್ತಿವೆ. ಈ ಸಂಸ್ಕೃತಿಗೆ ಮತ್ತಷ್ಟು ಒತ್ತು ನೀಡಬೇಕು ಹಾಗೂ ಇದನ್ನ ಪ್ರವಾಸೋದ್ಯಮಕ್ಕೆ ಪೂರಕವಾಗಿ ಬಳಕೆ ಮಾಡಿಕೊಳ್ಳಬೇಕೆಂಬ ಉದ್ದೇಶದಿಂದ 1.64 ಕೋಟಿ ರೂಪಾಯಿ ವೆಚ್ಚದಲ್ಲಿ 3 ಟಾಂಗಾ ನಿಲ್ದಾಣ, 1.50 ಕೋಟಿ ರೂಪಾಯಿ ವೆಚ್ಚದಲ್ಲಿ 2 ಕುದುರೆ ಲಾಯ, 18 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಳವಡಿಸಿಕೊಳ್ಳಲಾಗುತ್ತಿದೆ. ವಿಷಯಾಧಾರಿತ ಟಾಂಗಾ ಸರ್ಕಿಟ್. Mysuru ಜಾಗತಿಕವಾಗಿ ವರ್ಷಪೂರ್ತಿ ಪ್ರವಾಸಿಗರನ್ನ ಸೆಳೆಯುವ ನಗರವನ್ನಾಗಿ ಪರಿವರ್ತಿಸಲು ಈ ಯೋಜನೆ ಸಹಕಾರಿಯಾಗಲಿದೆ. ಅದಕ್ಕಾಗಿ ರಾತ್ರಿ ವೇಳೆ ಸಂಚಾರಕ್ಕೆ ವಿಷಯಾಧಾರಿತ ಟಾಂಗಾ ಸರ್ಕಿಟ್ಗಳನ್ನು ನಿರ್ಮಿಸಲಾಗುತ್ತಿದೆ. ಈ ಮಾರ್ಗದಲ್ಲಿ ಎಟಿಎಂ, ಪ್ರವಾಸಿಗರ ಮಾಹಿತಿ ಕೇಂದ್ರದಂತಹ ಮೂಲ ಸೌಕರ್ಯ ಒದಗಿಸಲಾಗುವುದು. ಇಡೀ ಮಾರ್ಗವನ್ನ ಪ್ರವಾಸಿ ಸ್ನೇಹಿ ಹಾಗೂ ಸುರಕ್ಷಿತ ವಲಯವಾಗಿ ಪರಿವರ್ತಿಸಲಾಗುತ್ತಿದೆ. ಪಾರಂಪರಿಕ ಅನುಭವ ವಲಯ. ಮೈಸೂರಿನ ಪಾರಂಪರಿಕ ಸಿರಿವಂತಿಕೆಗೆ ಪುನಶ್ಚೇತನ ನೀಡಲು ಪಾರಂಪರಿಕ ಅನುಭವ ವಲಯವನ್ನ ಸೃಷ್ಟಿಸಿ ಆ ಮಾರ್ಗದಲ್ಲಿ ಪ್ರವಾಸಿಗರು ಟಾಂಗಾ ಗಾಡಿಗಳ ಮೂಲಕ ಸಾಗಿ ಪಾರಂಪರಿಕ ಸ್ಥಳಗಳನ್ನು ವೀಕ್ಷಿಸಲು ಅವಕಾಶ ಮಾಡಿಕೊಡಲಾಗುತ್ತದೆ.
ಟಾಂಗಾ ಚಾಲನೆ ಮಾಡುವವರಿಗೆ ನಗರದ ಇತಿಹಾಸ ಪರಿಚಯಿಸಿ ಅದನ್ನ ಪ್ರವಾಸಿಗರಿಗೆ ತಿಳಿಸುವಂತೆ ಮಾಡಲಾಗುತ್ತದೆ. ತನ್ಮೂಲಕ ಸುಸ್ಥಿರ ಪ್ರವಾಸೋದ್ಯಮವನ್ನ ಅನುಷ್ಠಾನಕ್ಕೆ ತಂದು ಜಿಲ್ಲೆಯ ಆರ್ಥಿಕತೆ ವೃದ್ಧಿಸುವ ಗುರಿ ಹೊಂದಲಾಗಿದೆ. ಮೈಸೂರಿನ ಶ್ರೀ ಚಾಮರಾಜೇಂದ್ರ ಮೃಗಾಲಯಕ್ಕೆ ವರ್ಷಕ್ಕೆ 30 ಲಕ್ಷ ಜನರು ಭೇಟಿ ನೀಡಿದ್ರೂ ಅದಕ್ಕೆ ಹೊಂದಿಕೊಂಡಂತೆ ಇರುವ ಪರಿಸರ ತಾಣಗಳಾದ ಕಾರಂಜಿ ಕೆರೆಗೆ ವರ್ಷಕ್ಕೆ ಅಂದಾಜು 1.5 ಲಕ್ಷ, ನ್ಯಾಷನಲ್ ಹಿಸ್ಟರಿ ಮ್ಯೂಸಿಯಂಗೆ 30,000 ಪ್ರವಾಸಿಗರು ಭೇಟಿ ನೀಡ್ತಾರೆ. ಹೀಗಾಗಿ ಈ ಮೂರು ಕೇಂದ್ರಗಳನ್ನ ಸಂಪರ್ಕಿಸುವಂತೆ ಎಕೋ ಎಕ್ಸ್ಪೀರಿಯನ್ಸ್ ಝೋನ್ ಮಾಡಲಾಗುತ್ತಿದೆ. ಅದಕ್ಕಾಗಿ ಒಂದು entry plaza, eco tower, eco bridge, lake walk, canopy walk, food plaza, ಆಟೋಗಳಿಗೆ zip line, rope bridge ಅನ್ನ 1.83 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗುತ್ತಿದೆ. ಇನ್ನು ಟಾಂಗಾ ಸಂಸ್ಕೃತಿ ಉಳಿವಿಗೆ ರೂಪಿಸಿರುವ ಈ ಯೋಜನೆಯಿಂದ ಪ್ರವಾಸಿಗರು ಮೈಸೂರಿನ ಪಾರಂಪರಿಕತೆ ವೀಕ್ಷಣೆಗೆ ಅವಕಾಶವಾಗಲಿದೆ. ಪ್ರವಾಸಿಗರ ಗಮನಕ್ಕೆ ಬಾರದ ಮೈಸೂರಿನ ಕೆಲವು ವಿಶೇಷ ಸ್ಥಳಗಳಿಗೆ ಪ್ರವಾಸಿಗರ ಹರಿವು ಹೆಚ್ಚಿಸುವ ಯೋಜನೆಯೂ ಇದರಲ್ಲಿ ಸೇರಿದೆ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.